ಆಗಿತ್ತು ಸೂಸೈಡ್. ಅದಾದಮೇಲೆ ದಿವ್ಯನ ಮದುವೆ ಮಾಡೋದಕ್ಕೆ ಇವರೇ ಅಪ್ಪ ಆಗಿ ಬಂದ್ಬಿಟ್ಟು ನನ್ನ ಅವ್ರನ್ನ ಮದುವೆ ಮಾಡೋದಕ್ಕೆ ದಿವ್ಯನ ಸುಂದರವಾಗಿರೋದನ್ನ ತೋರಿಸಿ ಅವ್ರನ್ನ ಕಟ್ಟಾಕ್ತಾರೆ ನನ್ನ. ಸೊ ಅದಾಗಿತ್ತು, ಉಲ್ಟಾ ಆಗೋಯ್ತಿಲ್ಲ ನಿಜ ಜೀವನದಲ್ಲಿ. ಅವ್ರು ನೋಡ್ಕೊಂಬಂದ್ಬಿಟ್ಟು ನಾನು ಇವ್ರನ್ನ ಮದುವೆ ಬಿಟ್ಟೆ. ಸೊ ಹಾಗಾಗಿ ಇದು ಒಂದು ರೀತಿ ಸಾಲನೇ. ನಾನು ಕುಟುಂಬ ಸಾಲ ಮಾಡ್ಕೊಂಡಿದ್ದೀನಿ, ಸಾಲವನ್ನು ತೀರಿಸ್ಕೊಂಡು ನೋಡ್ತಿದ್ದೀವಿ. ಸೊ ಎಲ್ರಿಗೂ ಒಳ್ಳೇದಾಗಲಿ, ಸಾಲಗಾರ ಸಹಕಾರ ಸಂಘಕ್ಕೆ ಒಳ್ಳೇದಾಗಲಿ ಅಂತ ಈ ಮೂಲಕ ವಿಶೇಷವಾಗಿ ವಿಶೇಷವಾಗಿ ಹರ್ಸಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
Thank you Gigi, thank you so much.
ಮೊದಲನಾಗಿ ನನ್ನ ಈ ಸಾಲಗಾರರ ಸಂಘಕ್ಕೆ ಏನು ಸದಸ್ಯರಾಗಿ ಆಯ್ಕೆ ಮಾಡಿದಂಥ ನಮ್ಮ ಅಧ್ಯಕ್ಷರುಗಳು ವಿಕ್ರಮ್ ಧನಂಜಯ ಸಾರು ಮತ್ತು ಪ್ರೊಡ್ಯೂಸರ್ಗಳು ಸುನೀಲ್ ಸಾರು, ಆಮೇಲೆ ನಮ್ಮ ಕುಮರೇಶ್ ಸರ್ ಅವ್ರಿಗೆ ಮೊದಲು ನನ್ನ ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದರೆ ನಾನು ಜಾಲಿ ಜಾಲಿ ಅಂತ ಜಾಲಿಯಾಗಿ ತಿರುಗ್ತಾ ಇದ್ದನ್ನ ಕರ್ಕೊಂಡು ಬಂದು ಸಾಲಗಾರರಾಗಿ ಮಾಡಿಬಿಟ್ರು. ಅವ್ರು ಹೇಳಿದ್ರು, ಸಾರು ಜಾಲಿ ಜಾಲಿ ಅಂತ ಇದ್ರು, ಅವ್ರು ಹೆಂಗೆ ಸಾಲಗಾರ ಆದರು ಅಂದ್ರೆ, ಆದರೆ ಈ ಪಿಕ್ಚರಲ್ಲಿ ನಾನು ದೊಡ್ಡ ಸಾಲಗಾರ. ನನ್ನ ಜೊತೆಲಿ ನಮ್ಮ ಭೀಮಾ ಪಿಕ್ಚರಲ್ಲಿ ಕೂಡ ನಮ್ಮ ಮಲ್ಲ ಅಂತ ಒಬ್ಬ ಮಾಡ್ದ, ಅವನು ಈ ಪಿಕ್ಚರ್ ನನ್ನ ಜೊತೆಲಿ ಪಾರ್ಟ್ನರ್ ಆಗಿ ಮಾಡಿದ್ದಾನೆ. ತುಂಬ ಚೆನ್ನಾಗಿ ಬಂದಿದೆ. ಆ ಭೀಮಾದಲ್ಲಿ ಎಷ್ಟು ಜನ ಲೈಕ್ ಮಾಡಿ ಖುಷಿಯಾದರು, ಅದೇ ಥರ ಈ ಪಿಕ್ಚರ್ ಕೂಡ ನಮ್ಮಿಬ್ಬರು ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಆ ಥರ ಬರೆದಿದ್ರು ನಮ್ಮ ಧನುವರು, ಸೂಪರ್ ಆಗಿತ್ತು. ನಾನು ಒಂದೊಂದು ಸೀನು ಮಾಡುವಾಗ ಕೂಡ ತುಂಬ ಖುಷಿ ಆದೆ. ಯಾಕಂದರೆ ಆ ಪಿಕ್ಚರ್ ನನಗೆ ತೂತ್ ಕಾಚಾಕಿ ಒಂದು ಫೇಮಸ್ ಮಾಡಿದ್ರು. ಈ ಪಿಕ್ಚರಲ್ಲಿ ಕಾಚೆ ಪೈಂಟೇ ಇಳಿಸ್ಬಿಟ್ರು ನನ್ನ. ಆ ಥರ ಒಂದು ಕ್ಯಾರೆಕ್ಟರ್ ಎಲ್ಲ ಕೊಟ್ಟು, ಯಾಕಂದ್ರೆ ಇದು ಯಾಕೆ ಹೇಳಕ್ ಬರ್ತೀನಿ ಅಂದ್ರೆ, ಸರ್ ಸರ್ ಇದು ನಾನು ಯಾಕೆ ಅಂತ ಹೇಳ್ತೀನಿ ಅಂದ್ರೆ, ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ನನ್ನ ಹಿಸ್ಟ್ರಿಯಲ್ಲಿ ನಾನು ಯಾವುದೇ ಒಂದು ಈ ತರ ಒಂದು ಕಂಟೆಂಟ್ ಇರೋ ಸೀನ್ ಮಾಡೋ ಪಿಕ್ಚರ್ ಅಂತೂ ಬ್ಲಾಕ್ ಬಸ್ಟರ್ ಆಗುತ್ತೆ. ಯಾಕಂದ್ರೆ ನನ್ನ ಟಗರಲ್ಲಿ ಹುಚ್ಚ ಮಾಡ್ಕೊಳ್ಳೋ ಹತ್ರ ಒಂದು ಸೀನ್ ಮಾಡಿದೆ, ಆ picture super duper blockbuster ಆಯ್ತು. ಅದೇ ತರ ಭೀಮಾ ಪಿಕ್ಚರ್ ಅಲ್ಲಿ ನಾನು ಒಂದು ತೂತ ಕಾಚ ಹಾಕೊಂಡು ಬಂದೆ, ಅದು ಸಿಕ್ಕಾಪಟ್ಟೆ ಇಂಡಸ್ಟ್ರಿ ಹಿಟ್ ಆಯ್ತು. ಇಲ್ಲ, ಈ ಪಿಕ್ಚರಲ್ಲಿ ಧನು ಏನ್ ಮಾಡ್ತಾರೆ ಅಂದ್ರೆ, ಸಾಲ ಮಾಡಿದ್ಯಾ ಕೊಡಕ್ ಆಗ್ತಲ್ಲ ನಿನ್ಗೆಲ್ಲ, ಯಾಕಪ್ಪ ಪೈಂಟ್ ಶರ್ಟ್ ಅಂತ ಪೈಂಟ್ನೇ ಬಿಚ್ಬಿಡ್ತಾರೆ ನನ್ಗೆ.
ಪ್ಯಾಂಟ್ ಅಷ್ಟೇ ಬಿಚ್ಚೋದು ಅಂತ ಕ್ಲಾರಿಟಿ ಕೊಡಿ.
ಇಲ್ಲ ಇಲ್ಲ ಇಲ್ಲ, ಕಾಚ ಇಲ್ಲ ಇಲ್ಲ ಇಲ್ಲ, ಬರೀ ಪೈಂಟ್ ಮಾತ್ರ, ಕಾಚ ಅದು ಕೂಡ, ಆ ಕಾಚ ಕೂಡ ಒಂದು ಕಾಮಿಡಿ ಇಕ್ಕಿದ್ದಾರೆ. ಅದು ಹೇಳ್ಬಾರ್ದು, ಅದು ಹೇಳಿದ್ರೆ ಚೆನ್ನಾಗಿರೋದಿಲ್ಲ. ಅಲ್ಲಿ ಆ ಕಾಚ ಕೂಡ ಒಂದು ಕಾಮಿಡಿ ಇಕ್ಕಿದ್ದಾರೆ, ಅದು ದೊಡ್ಡ ಮಟ್ಟದಲ್ಲಿ ಬರುತ್ತೆ ನನಗೆ. ಯಾಕಂದ್ರೆ ಈ ತರ ಒಂದು ನನ್ನ ಪಿಕ್ಚರ್ಗಳಲ್ಲಿ, ನಾನು ಮಾಡಿದ ಪಿಕ್ಚರ್ಗಳಲ್ಲಿ ಈ ಥರ ಒಂದು ಸೀನ್ ನನಗೆ ದೊಡ್ಡ ಮಟ್ಟಿಗೆ ಹೆಸರು ಮಾಡಿಕೊಟ್ಟಿದೆ, ಇದನ್ನು ಮಾಡಿಕೊಡುತ್ತೆ ನನಗೆ. ಇದಕ್ಕೊಂದು ಅವಕಾಶ ಮಾಡಿಕೊಟ್ಟು ಸಾಲ ಮಾಡೋದ, ಅದು ನಾನು ಪಿಕ್ಚರಲ್ಲಿ ಹೇಳಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಹೇಳ್ಬಿಟ್ರೆ ಎಲ್ಲ ಸಹ ಹೋಗ್ಬಿಡು, ಇದು ಖುಷಿ ಹೋಗ್ಬಿಡುತ್ತೆ ಸರ್ ನಮ್ಮದು. ನೋಡಿದ್ರೆ ಅಲ್ಲಿ ಎಲ್ಲಿ ನಾವು ಇರ್ತೀವಿ ಅಲ್ಲೆಲ್ಲ ಜಾಲಿ ಜಾಲಿ ಅಂತ ಜಾಲಿಯಾಗಿ ಇರಬೇಕು. ನಾವು ಸಾಲ ಮಾಡೋದು ಕೂಡ ಜಾಲಿ ಮಾಡೋಕ್ಕೆ.
ಆ ಥರ ನಮಗೆ ಎಲ್ಲ ವಿಷಯದಲ್ಲೂ ನಮಗೆ ತುಂಬ ಹೆಲ್ಪ್ ಮಾಡಿ ಸಖತ್ತಾಗಿ ಸೀನ್ ಕೊಟ್ಟಿದ್ದು ನಮ್ಗೆ ಖುಷಿ ಮಾಡಿದ್ದಾರೆ. ಈ ಪಿಕ್ಚರು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿ, ನನ್ನ ಕಡೆಯಿಂದ ಕೂಡ ಶುಭ ಹಾರೈಸ್ತೀನಿ. ಮತ್ತು ನಮ್ಮ ಇವತ್ತು ತುಂಬ ಬೇಜಾರಾದ ಒಂದು ದಿನ ಏನಂದರೆ, ನಮ್ಮ ಅಪ್ಪು ಸರ್ ನಮ್ಮನ್ನ ಬಿಟ್ಟಾಗಲಿ 4 ವರ್ಷ ಆಯಿತು. ಅವ್ರ ಜೊತೆಯಲ್ಲಿ ಕೂಡ ನನಗೊಂದು ಪಿಕ್ಚರು ದಿಕ್ತು ಅಂತ ಒಂದು ಪಿಕ್ಚರ್ ಇತ್ತು. ಅವ್ರ ಜೊತೆಲಿ ಮಾಡಿದರೆ ನಾನು ನಮ್ಮ ರಾಜಣ್ಣ ಫ್ಯಾಮಿಲಿ, ರಾಜವಂಶ ಎಲ್ಲ ಜೊತೆಲಿ ಮಾಡಿದಂಥ ಒಂದು ಖುಷಿಯಾಗಿರುತ್ತೆ. ಅವ್ರು ಬಿಟ್ಟು ನಮ್ಮನ್ನ ಹೋಗಿ 4 ವರ್ಷ ಆಯ್ತು ಅಂದರೆ ನೆನ್ಸ್ಕೊಳ್ಳೋಕ್ಕೆ ತುಂಬ ಬೇಜಾರಾಯಿತು. ಅದೊಂದು ಇವತ್ತು ಖುಷಿ ದಿನದಲ್ಲಿ ಅದೊಂದು ಬೇಜಾರು ದಿನ. ಇದು ಹೇಳ್ತಾ ನಿಮ್ಮೆಲ್ಲರಿಗೂ ಮಾಧ್ಯಮ ಮಿತ್ರರು ಕೂಡ ನನ್ನ ಕಡೆಯಿಂದ ಒಂದು ನಮಸ್ಕಾರ ಹೇಳ್ಕೊಂಡು ಜೈ ಹಿಂದ್, ಜೈ ಕರ್ನಾಟಕ.
ಮುಖ್ಯ ಕಾರಣ ನಾನು ಇಲ್ಲಿ ಬರೋದಕ್ಕೆ, ನಂದು ಒಂದು ಸಂಘ ಇದೆ, ಚೀತು ಯುವಕರ ಸಂಘ ಅಂತ, ಆದಷ್ಟು ಬೇಗ ಬರುತ್ತೆ.
ಓ.
ಎಸ್, ಏನಕ್ಕೆ ಬಂದೆ ಅಂದರೆ 100% ನಾನು ಸಪೋರ್ಟ್ ಮಾಡಕ್ಕೆ ಬಂದಿರೋದು. ನನ್ನಲ್ಲಿ ಒಂದಷ್ಟು ವರ್ಗ ಇದೆ, ನಾನು ಅವ್ರಿಗೆಲ್ಲರಿಗೂ ಈ ಸಿನಿಮಾನ ರೀಚ್ ಮಾಡ್ತೀನಿ. ನನ್ನ I will take that promise that ನಾನು ನನ್ನ ವರ್ಗಕ್ಕೆ ಎಲ್ಲರಿಗೂ ರೀಚ್ ಮಾಡಿ ನನ್ನ ಕಡೆ ಆದಷ್ಟು ಎಷ್ಟು ಸಪೋರ್ಟ್ ಮಾಡಬೇಕು, I will definitely support that. ಡೈರೆಕ್ಟ್ರು ಒಂದು 2 ವಾರ 3 ವಾರ ಹಿಂದೆ ಪರಿಚಯ ಆದವರು, ಸೊ ಗೊತ್ತು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಏನು ಅಂತ. ನಮ್ಮದು ಸಂಘದಲ್ಲಿ ನಾವು ಅಷ್ಟೇ ಕಷ್ಟಪಡ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಸಪೋರ್ಟ್ ಮಾಡೋಕೆ 100% ಪ್ರವೀಣ್ ಭಾಯ್ ನಾನು ಸಪೋರ್ಟ್ ಮಾಡೋಕೆ ಬಂದಿದ್ದೀನಿ, 100% ಸಪೋರ್ಟ್ ಮಾಡ್ತೀನಿ. ಆ್ಯಂಡ್ ನಾನು ನನ್ನ ಗೆಳೆಯರು ಒಂದಷ್ಟು ಜನ ವರ್ಗ ಇದ್ದಾರೆ, ಎಲ್ಲರಿಗೂ ಹೇಳ್ತೀನಿ. ಆ್ಯಂಡ್ ನನ್ನ ಆತ್ಮೀಯ ಗೆಳೆಯ ಧ್ರುವ ಅವ್ರಿಗೂ ಹೇಳ್ತೀನಿ ಇದ್ರ ಬಗ್ಗೆ, ಈ ಸಿನಿಮಾ ಬಗ್ಗೆ. So all the best entire ಟೀಮ್ಗೆ, ಆಲ್ the best, ಒಳ್ಳೇದಾಗಲಿ. ಏನು ಸಪೋರ್ಟ್ ಬೇಕೋ ಕೇಳಿ, ಖಂಡಿತ ಬಂದು ನಾನು ಮಾಡ್ಕೊಡ್ತೀನಿ. Thank you so much, ಎಲ್ರಿಗೂ ಒಳ್ಳೇದಾಗಲಿ. Thank you, thank you, thank you.
ನಿಮ್ಮ ಚೀತು ಸಂಘಕ್ಕೂ ಒಳ್ಳೇದಾಗ್ಲಿ. ಚಿಂತೆ ಇಲ್ಲದ ತುಂಡೈಕ್ಳ ಸಂಘ ತಾನೇ ಅಧ್ಯಕ್ಷರ ಸಂಘ ಸಿನಿಮಾ.
ಹೌದು ಹೌದು, ಅದಕ್ಕೂ ಶರಣ್ sir link ಇದ್ದಾರೆ, ಅದಕ್ಕೂ ಪ್ರೇಮ್ ಸರು ಲಿಂಕ್ ಇದ್ದಾರೆ, ಚಿಕ್ಕಣ್ಣವರು ಲಿಂಕ್ ಇದ್ದಾರೆ.
Super, lovely.
ಹೇಳ್ತೀನಿ ಆದಷ್ಟು ಬೇಗ ಬನ್ನಿ. Thank you, ಒಳ್ಳೇದಾಗ್ಲಿ ಸಿನಿಮಾ.
Thank you sir, thank you.
ಅಣ್ಣ
Divya.
ಏನ ಹೇಳ, ಟೈಮ್ ಬರಲಿ.